ಸ್ಪರ್ಧಿಸಿ ಅಲ್ಲೂ ಸಹ ನಮ್ಮ ಜೆಡಿಎಸ್ ಶಕ್ತಿಯನ್ನ ಪಡೆದುಕೊಂಡು ಈ ತಾಲೂಕಿನಲ್ಲಿ ಒಳ್ಳೆಯ ಸೇವೆಗಳನ್ನ ಮಾಡ್ತಾ ಸಾವಿರಾರು ದೇವಾಲಯಕ್ಕೆ, ಬಡಬಗ್ಗರಿಗೆ, ನಗರ ಮತ್ತೆ ಗ್ರಾಮಾಂತರ ಭಾಗದಲ್ಲಿ ಸೇವೆಯನ್ನ ಮಾಡ್ತಾ ಇನ್ನೂ ಸಹ ಜೆಡಿಎಸ್ ನ ಉಳಿಸಿ, ಸಣ್ಣ ಪುಟ್ಟ ವ್ಯತ್ಯಾಸಗಳು ಮನುಷ್ಯ ಆದ್ಮೇಲೆಲ್ಲ ತಪ್ಪು ಮಾಡಿರ್ತಾರೆ. ಇವತ್ತು ನಮ್ಮ ತಾಲೂಕಿನಲ್ಲಿ ಜೆಡಿಎಸ್ ಪಕ್ಷ ಉಳಿದಿದೆ ಅಂದ್ರೆ ಮುನೇಗೌಡರು ಸಹ ಪ್ರಮುಖ ಕಾರಣ. ಅದಕ್ಕೋಸ್ಕರ ಅವರು ಸಹ ಈ ವೇದಿಕೆಯಲ್ಲಿದ್ದಾರೆ. ಅದೇ ರೀತಿ ನನ್ನ ಗುರುಗಳಾದಂತಹ ಮತ್ತೆ ನಮ್ಮ ಮಾರ್ಗದರ್ಶಕರಾದಂತಹ ಸನ್ಮಾನ್ಯ ಚಿಕ್ಕಕೃಷ್ಣಪ್ಪನವರೇ, ಮತ್ತೋರ್ವರು ಹಿರಿಯರು, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಈ ಕಾರ್ಯಕ್ರಮದ ರೂವಾರಿಗಳಾದಂತಹ ಡಾಕ್ಟರ್ ವಿಜಯ್ ಕುಮಾರ್ ಅವರೇ, ಮತ್ತೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದಂತಹ ನಮ್ಮ ನೆಚ್ಚಿನ ನಾಯಕರಾದಂತಹ ಮುನಿಯಪ್ಪಣ್ಣನವರೇ, ನಮ್ಮ ಜಿಲ್ಲಾ ಘಟಕದ ಮಹಿಳಾ ಘಟಕದ ಅಧ್ಯಕ್ಷರಾದಂತಹ ದೇವರಾಜಣ್ಣವರು, ಈ ಸಭೆಯ ಮೂಲ ಉದ್ದೇಶ ಈ ಇಲ್ಲಿನವರೆಗೆ ಮಾತನಾಡಿದ ಎಲ್ಲ ಕಾರ್ಯಕರ್ತರು ಸಹ ಪಕ್ಷದ ಸ್ಥಿತಿಗತಿಗಳು ಏನು, ಸನ್ಮಾನ್ಯ ಜಾಲಪ್ಪನವರು ನಮ್ಮ ಪಕ್ಷ ಜನತಾದಳ ಇದ್ದವಾಗಿನ ಜಾತ್ಯತೀತ ಜನತಾದಳ ಬಂದಿರಲಿಲ್ಲ. ಅಂದಿನಂದು ನಮ್ಮ ಪಕ್ಷದ ಅಧಿಕಾರಗಳೆಲ್ಲ ನಮ್ಮ ಪಕ್ಷದಲ್ಲಿ ಅನುಭವಿಸಿ ಸನ್ಮಾನ್ಯ ಮಾಜಿ ಪ್ರಧಾನ ಪ್ರಧಾನಿಗಳಾಗಿದ್ದ ದೇವೇಗೌಡ ಅಪ್ಪಾಜಿಯವರು ಅವರು ಸಹ ಪ್ರಧಾನಿಗಳಾಗಿದ್ದಾಗ ಅವರಿಗೆ ಒಂದು ಮಂತ್ರಿ ಸ್ಥಾನ ಕೊಟ್ಟರು. ಅಧಿಕಾರಿಗಳನ್ನ ಹಿಡಿಯಕ್ಕಾಗಲಿಲ್ಲ ಸರ್ಕಾರದಲ್ಲಿ. ಹಾಗಾಗಿ ಆ ಅಧಿಕಾರಿಗಳನ್ನ ಹಿಡಿದು ಇಲ್ಲಿನವರೆಗೂ ಎರಡ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಇಲ್ಲಿನವರೆಗೂ ನಮ್ಮ ಘಟಕಗಳಲ್ಲಿ ಕೃಷ್ಣಪ್ಪ ಅವರು ತೊಂಬತ್ತೊಂಬತ್ತರಲ್ಲಿ ನಿಂತರು, ಬಿಜೆಪಿಯಿಂದ ನಿಂತರು. ಅವತ್ತು ನಾವು ಜಾತ್ಯತೀತ ಜನತಾದಳದಿಂದ ಅಭ್ಯರ್ಥಿಗಳನ್ನ ಹಾಕಿರ್ಲಿಲ್ಲ. ಎರಡ್ ಸಾವಿರದ ನಾಲ್ಕರಲ್ಲಿ ಜ ಜನತಾದಳದಿಂದ ನಿಂತರು. ಏನ್ ಮಾಡೋದು ನಮ್ಮ ತಾಲೂಕಿನ ಜನತೆ? ಅವತ್ತು ಜೆಡಿಎಸ್ ಕಾರ್ಯಕರ್ತರು ಅಥವಾ ಜನತಾದಳದವರು ಇದ್ರಲ್ಲ, ಏನ್ ಅನ್ಯಾಯ ಮಾಡಿದ್ರು ಘಟಕಗಳಲ್ಲಿ ಕೃಷ್ಣಪ್ಪನವರು? ಅದಾದ್ಮೇಲೆ ಎರಡ್ ಸಾವಿರದ ಎಂಟರಲ್ಲಿ ನಮ್ಮ ಪಕ್ಷದ ಮುಖಂಡ್ರೆ ಚೆನ್ನಿಗಪ್ಪನ ಕರ್ಕೊಂಡ್ಬಂದ್ರು. ಅವಶ್ಯಕತೆ ಏನು? ಘಟಕಗಳಲ್ಲಿ ಕೃಷ್ಣಪ್ಪ ಕೇವಲ ಮತಗಳಿಂದ ನಿಂತಿದ್ರಲ್ಲ, ಚೆನ್ನಪ್ಪನ ಅಲ್ಲಿ ಕರ್ಕೊಂಡ್ಬಂದ ಅವಶ್ಯಕತೆ ನಿಲ್ಸೆ.